ಧರ್ಮಸ್ಥಳ ಬುರುಡೆ ಕೇಸ್ ತನಿಖೆ ವಾರದಲ್ಲಿ ಅಂತ್ಯ ಅನ್ನೋದನ್ನು ಹೇಳಲಾಗ್ತಾ ಇದೆ. ಚಾರ್ಜ್ ಶೀಟ್ ಸಲ್ಲಿಸೋಕೆ ಸರ್ಕಾರದ ಸೂಚನೆ. ಧರ್ಮಸ್ಥಳ ಗ್ರಾಮ ಸುತ್ತಮುತ್ತ ಶವಗಳನ್ನು ಹೂತ ಆರೋಪ ಸಂಬಂಧ ತನಿಖೆ ನಡೆಸೋಕೆ ರಚಿಸಿದ್ದ ವಿಶೇಷ ತನಿಖಾ ತಂಡಕ್ಕೆ ಶೀಘ್ರ ಚಾರ್ಜ್ ಶೀಟ್ ಸಲ್ಲಿಸೋಕೆ ರಾಜ್ಯ ಸರ್ಕಾರ ಸೂಚಿಸಿದ್ದು, ವಾರದಲ್ಲಿ ಈ ಕುರಿತ ತನಿಖೆ ಪ್ರಕ್ರಿಯೆ ಪೂರ್ಣಗೊಳ್ಳುವ ಸುಳಿವು ಲಭಿಸಿದೆ. ಪ್ರಕರಣದ ಬಗ್ಗೆ ನಡೆಸಿರುವ ತನಿಖೆಯಲ್ಲಿ ಲಭ್ಯವಾಗಿರುವ ಸಾಕ್ಷ್ಯಾಧಾರಗಳ ಆಧಾರದ ಮೇಲೆ ಸದ್ಯದಲ್ಲೇ ನ್ಯಾಯಾಲಯಕ್ಕೆ ಎಸ್ಐಟಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಲಿದೆ. ಧರ್ಮಸ್ಥಳ ಗ್ರಾಮದ ಬಳಿ ನೂರಾರು ಶವಗಳನ್ನು ಹೂತಾಕಿದ್ದ ಹೂತಾಕಿ ಹೇಳಿದ್ದ ನೈರ್ಮಲ್ಯ ನೌಕರ ಚಿನ್ನಯ್ಯ ಆತನ ಹೇಳಿಕೆ ಬೆನ್ನಲ್ಲೇ ವಿವಿಧ ಮುಖಂಡರಿಂದ ಒತ್ತಡ, ಎಸ್ಐಟಿ ರಚಿಸಿದ ಸರ್ಕಾರ. ಬುರುಡೆ ಮ್ಯಾನ್ ಹೇಳಿದ ಹಲವು ಕಡೆ ಶೋಧಿಸಿದ್ರು ಸಿಗದ ನೂರಾರು ಬುರುಡೆ, ಷಡ್ಯಂತ್ರದ ಆರೋಪ, ಚಿನ್ನಯ್ಯ ಬಂಧನ, ಆತನನ್ನೇ ಆರೋಪಿಯನ್ನಾಗಿ ಮಾಡಿ ವಿಚಾರಣೆಯನ್ನ ಮಾಡಿದ ಎಸ್ಐಟಿ. ಇದೀಗ ತನಿಖೆ ಪೂರ್ಣಗೊಳಿಸಿ ಚಾರ್ಜ್ ಶೀಟ್ ಸಲ್ಲಿಸೋಕೆ ರಾಜ್ಯ ಸರ್ಕಾರದಿಂದ ಸೂಚನೆ ಹೋಗಿರುವ ಬಗ್ಗೆ ವರದಿ ಸಿಗ್ತಾ ಇದೆ. ಎಲ್ಲವೂ ಅಂದ್ಕೊಂಡಂಗಾದ್ರೆ ಈ ತಿಂಗಳು, ಈ ವಾರ ಈ ಎಂಡೊಳಗಡೆನೆ ವರದಿ ಸಲ್ಲಿಕೆ ಮಾಡ್ತಾರಂತೆ. ನೋಡಬೇಕಾಗತ್ತೆ ವರದಿಯಲ್ಲಿ ಏನಿದೆ, ಸತ್ಯ ಏನು, ಸುಳ್ಳು ಏನು, ಯಾರು ಷಡ್ಯಂತ್ರ ಮಾಡಿದ್ರು, ಯಾರೆಲ್ಲ ಭಾಗಿಯಾಗಿದ್ರು, ಏನು ಎತ್ತ, ತನಿಖಾ ಸಂದರ್ಭದಲ್ಲಿ ಏನೆಲ್ಲ ಮಾಹಿತಿ ಸಿಕ್ಕಿತ್ತು ಅಂತ. ಯಾಕಂದರೆ ಇದು ರಾಷ್ಟ್ರವ್ಯಾಪಿ ಚರ್ಚೆಯಾದಂಥ ಒಂದು ಘಟನೆ. ಸೊ ಹಾಗಾಗಿ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಎಸ್ ಐ ಟಿ ಮೇಲೂ ಕೂಡ ಒತ್ತಡ ಇತ್ತು. ಹಾಗಾಗಿ ವರದಿಯಲ್ಲಿ ಏನಿರುತ್ತೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ನೋಡಬೇಕಾಗುತ್ತೆ.